hasan ಜಿಲ್ಲೆ chennarayapatna ತಾಲೂಕಿನ ಮುದಿಬೆಟ್ಟ ಗ್ರಾಮದ ಜಮೀನುಗಳ ಮಧ್ಯದಲ್ಲಿ ಇರುವ ಒಂದೂರ ಐವತ್ತೈದು, ಒಂದೂರ ಐವತ್ತೇಳು, ಒಂದೂರ ಐವತ್ತೆಂಟು, ಒಂದೂರ ಅರವತ್ತು ಸರ್ವೆ ನಂಬರ್ಗಳಲ್ಲಿ ಕಾರ್ಖಾನೆ ಗಣಿಗಾರಿಕೆ ವಿರುದ್ಧ ಕಾಮಗಾರಿ ರದ್ದು ಮಾಡುವಂತೆ ಗ್ರಾಮಸ್ಥರೆಲ್ಲರೂ ಸಂಬಂಧಪಟ್ಟ ಇಲಾಖೆಗೆ ಅರ್ಜಿ ನೀಡಿದರೂ ಸಹಿತ ಅರ್ಜಿ ತಿರಸ್ಕರಿಸಿ ಕಾರ್ಖಾನೆಗೆ ಅನುಮತಿ ನೀಡಿರುವ ಘಟನೆ ನಡೆದಿದೆ. ಇದು ಕಾನೂನು ಬಾಹಿರವಾಗಿ ಇದ್ದರೂ ಸಹಿತ ತಹಸೀಲ್ದಾರ್ ಮತ್ತು ಉಪ ವಿಭಾಗಾಧಿಕಾರಿಗಳು ಅನುಮತಿ ನೀಡಿರುವುದು ಅಕ್ಷಮ್ಯ ಅಪರಾಧ ಮಾಡಿದ್ದಾರೆ ಎಂದು ಮುದಿಬೆಟ್ಟು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕಾಮಗಾರಿಗಳಿಂದ ಪರಿಸರ ಹಾಗೂ ಜಾನುವಾರುಗಳ ಕುಡಿಯುವ ನೀರು ಕಲುಷಿತವಾಗುವುದಲ್ಲದೆ ಬೆಳೆಗಳು ಕೂಡ ನಾಶವಾಗುತ್ತವೆ. ಇದರ ಪರಿಣಾಮ ಕೂಡ ಅಧಿಕಾರಿಗಳು ಎದುರಿಸಬೇಕಾಗುತ್ತದೆ ಎಂದು ಮಾಧ್ಯಮಗಳ ಮುಂದೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು.
ಈಗ ಒಂದು ಸ್ವಲ್ಪನೂ ಅನುಕೂಲ ಇಲ್ಲ. ಅಲ್ಲಿ ಜೀವನೋಪಾಯಕ್ಕೆ ಆ ಸುತ್ತಲೂ ಕೂಡ ಮನೆಯನ್ನ ಮಾಡಿಕೊಂಡು ಜೀವನವನ್ನು ಸಾಗ್ಸಕ್ಕೆ ಅಲ್ಲಿ ಬಂದು ಗ್ರಾಮ ಬಿಟ್ಟಲ್ಲಿ ಸೇರ್ಕೊಂಡಿದ್ದಾರೆ. ಅವ್ರು ಯಾರಿಗೂ ಕೂಡ ಅಲ್ಲಿ ಗಣಿಗಾರಿಕೆ ಮಾಡೋದ್ರಿಂದ ಧೂಳು, ಅನೇಕ ಕಾಯಿಲೆಗಳು ಉತ್ಪತ್ತಿಯಾಗಿ ಅವ್ರ ಪರಿಸರನೂ ಹಾಳು ಮಾಡಿ ಅಲ್ಲಿ ಇರ್ತಕ್ಕಂಥ ವಾಲಿ ವಾಯು ಮಾಲಿನ್ಯ ಮತ್ತು ಇರ್ತಕ್ಕಂಥ ರಸ್ತೆ ಎಲ್ಲವೂ ಕೂಡ ಹಾಳಾಗೋದ್ರಿಂದ ರೈತನಿಗೆ ಯಾವುದೇ ಅನುಕೂಲತೆ ಇಲ್ಲ. ರೈತ ಬದುಕಬೇಕು ಅಂದರೆ ಅಲ್ಲಿ ಗಣಿಗಾರಿಕೆ ನಿಲ್ಲಿಸಿದ್ರೆ ಅಲ್ಲಿ ಇರ್ತಕ್ಕಂಥ ಒಂದು ಹತ್ತು ಕುಟುಂಬಗಳಿಗೆ ವಾಸ ಮಾಡೋಕ್ಕೆ ಅನುಕೂಲ ಆಗುತ್ತೆ ಸರ್. ಸುಮಾರು ಬೇಕಾದ್ರೆ
ಇರಿ ಇರಿ. ಮತ್ತು ತಮ್ಮ ಜೊತೆಲಿ.
ಅದು ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಮುದ್ಬೆಟ್ಕಾಲು ಗ್ರಾಮದಲ್ಲಿ ಒಂಬತ್ತುವರೆ ಎಕರೆ ಸರ್ಕಾರಿ ಬಂಡೆ ಇದೆ. ಅದಕ್ಕೆ ಹೊಂದ್ಕೊಂಡಂಗೆ ನನ್ನದು ಎರಡೂವರೆ ಎಕರೆ ಜಮೀನಿದೆ. ಅದು ಒಟ್ಟು ಆರು ಬ್ಲಾಕ್ ಇದೆ. ಗಣಿಗಾರಿಕೆ ಮಾಡೋ ಉದ್ದೇಶ ಇಟ್ಕೊಂಡವರು ಐದು ಬ್ಲಾಕನ್ನು ದುರಸ್ತಿ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ. ಯಾವುದೇ ರೀತಿ ಪಕ್ಕದ ಜಮೀನವ್ರಿಗೆ ನೋಟಿಸ್ ನೀಡೋದಾಗಲಿ ಮತ್ತೊಂದು ಮಾಡೋದಾಗಲಿ ಯಾವುದನ್ನೂ ಮಾಡಿಲ್ಲ ಅವರು. ನಂದು ದುರಸ್ತಿ ಮಾಡಿಲ್ಲ. ಗಣಿಗಾರಿಕೆಗೋಸ್ಕರ ನನ್ನ ಜಮೀನ ಮಾರಾಟ ಮಾಡುವಂಥ ನನ್ನ ಅಂಗವಿಕಲ ನನಗೆ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಲ್ಲಿ ಒಂಬತ್ತುವರೆ ಎಕರೆ ಸುತ್ತಮುತ್ತ ಮನೆಗಳಿದೆ, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ, ಅವರ ಬೋರ್ಗಳಿದೆ, ಈಗೆಲ್ಲ ತೆಂಗಿನ ಸಸಿ ಕಟ್ಕೊಂಡಿದ್ದಾರೆ. ಕುಡಿಯೋ ನೀರಿಗೆ ಮತ್ತು ದನ ಕರು ಮೇವಿಗೆ ಮತ್ತು ಅಲ್ಲಿರೋ ಗ್ರಾಮಸ್ಥರಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಹಂಗಾಗಿ ಈಗ ಕೊಟ್ಟಿರೋ ಪರ್ಮಿಷನ್ನ ಗಣಿಗಾರಿಕೆ ಮಾಡ್ದಂಗೆ ರದ್ದು ಮಾಡಿ ಆದೇಶ ಹೊರಡಬೇಕು ಅಂತ ತಮ್ಮ ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸ್ಥಳೀಯ ಶಾಸಕರಿಗೆ ಏನಾದ್ರು ಗಮನ ಜಿಲ್ಲಾಧಿಕಾರಿ.
ಗಮನಕ್ಕೆ ನನ್ನ ಜಿಲ್ಲಾಧಿಕಾರಿಗೆ ಗಮನ ತಂದಿದ್ದಾರೆ ಗಣಿಗಾರಿಕೆಗ. ನನ್ನ ಜಮೀನು ವಿಚಾರಕ್ಕೆ ಸ್ಥಳೀಯ ಶಾಸಕರ ಮನೆಗೆ ಭೇಟಿ ನೀಡಿದ್ದೆ. ಅವರು ಆರ್ ಐನ ಕರೆದು ಹೇಳಿದರು, ಅವನು ಅಂಗವಿಕಲ, ಅವನಿಗೆ ಮಾಡಿ ಅಂತ ಹೇಳಿದರು. ಆದರೂ ಸಹ ಅವರು ಯಾವುದೇ ರೀತಿ ಒಂದು ವರ್ಷ ಆಯಿತು, ನಮ್ಮ ತಾಯಿಯಿಂದ ನಮಗೆ ಕೋತಿ ಖಾತೆನೇ ಮಾಡಿಕೊಡ್ತಾ ಇಲ್ಲ. ಅವರು ಎಲ್ಲ ಶಾಮೀಲಾಗಿ ಅಧಿಕಾರಿಗಳು ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮತ್ತು ಗಣಿಗಾರಿಕೆಗೂ ಪರ್ಮಿಷನ್ ಕೆಲವರು ಮಾಡಿದ್ದಾರೆ, ಅದನ್ನೆಲ್ಲ ರದ್ದು ಮಾಡಬೇಕು ಅಂತ ತಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ತಾರೆ.
ತಾಲೂಕು ಡಿಸ್ಟಿಕ್ ಲೆವೆಲ್ ಅಲ್ಲಿ ನಮ್ಮ hasan ಡಿಸ್ಟಿಕಲ್ಲೆಲ್ಲ ಮಾಡೋಕ್ಕೆಲ್ಲ ಜನನೆಲ್ಲ ಸೇರಿಸ್ತಾ ಇದ್ದೀವಿ. ಇದು ಯಾವುದೇ ಕಾರಣಕ್ಕೆ ಕೊಡೋದಾಗೆ ಅಲ್ಲಿ ನೂರಾರು ವರ್ಷದಿಂದ ಇದೆ ಅದು. ಮುದಿಬೆಟ್ಟ ಕಾವಲು ಅಂದರೆ ಸುಮಾರು ನೂರು, ನಾವು ಹುಟ್ಟೇ ಇಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದ ಇದೆ ಎಲ್ಲ. ಈಗ ನಮ್ಮ ಅಣ್ಣವ್ರದ್ದು ಸಂಬಂಧಿಕರದ್ದು ಬಂದು ಫ್ರೆಂಡ್ಸ್ ಸೇರಿ ಸುಮಾರು ನೂರ ನೂರಾರು ಎಕರೆ ಜಮೀನು ಐತೆ. ಆದ್ರಿಂದ ತಮ್ಮ ಮನವಿ ಕೊಡ್ತಾ ಇದ್ದೀವಿ. ಆದರೆ ತಮ್ಮ ಇದರಿಂದ ಎಲ್ಲ ಚಾನಲ್ಗೂ ಕೊಟ್ಟು ಏನು ಆಗ್ದಂಗೆ ಅಲ್ಲಿ ಕೊಡ್ದಂಗೆ ಇದು ಮಾಡಿ. ಎ ಸಿ ಇವ್ರಿಗೆಲ್ಲ, ಡಿ ಸಿ ಅವ್ರಿಗೆಲ್ಲ ನಾವು ಮನವಿ ಕೊಟ್ಟಿದ್ದೀವಿ, ಅವ್ರು ಯಾವುದು ಕೇರ್ ಮಾಡ್ತಾ ಇಲ್ಲ. ಅಲ್ಲಿ ರೆವೆನ್ಯೂ ಇನ್ಸ್ಪೆಕ್ಟ್ರು ಅಲ್ಲಿ ಸ್ಥಳೀಯರು ಒಂದಿಬ್ಬರು ಸೇರ್ಕೊಂಡು ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಕೇಳಕ್ಕೆ ಹೋದ್ರೆ ಎಲ್ಲರಿಗೂ ದಬ್ಬಾಳಿಕೆ ಮಾಡಿ. ಇವ್ರದ್ದೊಂದು ಜಮೀನಿದೆ, ನಾನೇ ನೋಡಿದ್ದೀನಿ. ಇವ್ರದ್ದು ಸುಮಾರು ನಲ್ವತ್ತು ವರ್ಷಕ್ಕೆ ಮುಂಚೆ ಬಂದಿದೆ ಆ ಜಮೀನು, ಅವ್ರ ಅಪ್ಪನಿಗಾಗಿದೆ. ಇವ್ರ ಅಮ್ಮಗೆ ಮಾಡಕ್ಕೆ ಹೋದ್ರೆ ಅವ್ರಿಗೆ ಹೊಡೆದು ಮನೆ ಕೈ ಗಲಾಟೆ ಆಗಿ ಮಚ್ಚು ಕುಡ್ಲಲ್ಲೆಲ್ಲ ಇಟ್ಕೊಂಡು ಹೊಡೆಯಕ್ಕೆ ಹೋಗಿ ತೊಂದರೆ ಕೊಟ್ಟು ತುಂಬಾ ತೊಂದರೆ ಮಾಡಿದ್ದಾರೆ.
ಕೋತಿ ಖಾತೆ ಮಾಡೋಕ್ಕಾಗಿ ಕೋತಿ ಖಾತೆ ಮಾಡ್ಕೊಡ್ತಾ ಇಲ್ಲ.
ಆದ್ರಿಂದ ಅವ್ರಿಗೊಂದು ಎರಡೂವರೆ ಎಕರೆ ಜಮೀನಿದೆ, ಬಡವ, ಕಾಲಿಲ್ಲ ಅವನಿಗೆ. ಸಹಾಯ ಮಾಡಂಗೆ ಎಲ್ಲರಿಗೂ ಅನುಕೂಲ ಕೊಡಿ. ನಾವು ಆ ಗಣಿಗೆ ಮತ್ತು ಇವ್ರಿಗೆ ಸಹಾಯ ಮಾಡ್ತೀವಿ ಎಲ್ಲರೂ ಸೇರಿ.
ಸರ್, ಒಂಬತ್ತು ಎಕರೆ.
ಗಣಿಗಾರಿಕೆ ಅಲ್ಲೇ ಸ್ಥಳೀಯಕರು ಒಬ್ರು ಇದ್ದಾರೆ, ಅವರು ಯಾರನ್ನ ಬೇರೆಯವ್ರನ್ನ ಕರ್ಕೊಂಡು ಅವ್ರದ್ದು ಪಾಣಿ ಎಲ್ಲ ಕೊಟ್ಟಿದ್ದೀವಿ ಎಲ್ಲರಿಗೂ.
R I D
ನಮ್ಗೂ ಕೊಡ್ತೀವಿ ಬೇಕಾದ್ರೆ ಒಂದು ಮನವಿ ಎಲ್ಲರಿಗೂ. ಅದು ಯಾವ ಪಾಣಿ ನೂರ ಹದಿನೆಂಟು ಸರ್ವೆ ನಂಬರ್ಲಿ ಹತ್ತು ಎಕರೆ ಜಮೀನು ಐತೆ, ಒಂಬತ್ತುವರೆ ಎಕರೆ. ಅದು ಸರ್ಕಾರಿ ಭೂಮಿ, ಅದು ಬಂಡೆ. ಅಲ್ಲಿ ಬಂಡೆ ಬರಲ್ಲ, ಆದ್ರೂ ಅದು ಹೊಡೆದು ಹತ್ತು ಎಕರೆನ ಹೊಡ್ಕೊಳಕ್ಕೆ ಅಕ್ಕಪಕ್ಕ ಸೇರಿಸಿ ಅವ್ರು ಹೊಡ್ಕೊಂಡು ಮಂಜೂರು ಮಾಡ್ಕೊಳ್ಳೋಕ್ಕೋಸ್ಕರ.
ಡಾಕ್ಯುಮೆಂಟ್ ಶೋ ಮಾಡಿ ಒಂದು ಸ್ವಲ್ಪ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ತೋರಿಸಿ. ತೋರಿಸಿ ತೋರಿಸಿ ಸರ್. ಇವರೇ ನೋಡಿ, ಇವರೇ ಇವರೇ ಮುಂಜಾನೆ ಮಾಡ್ಕೊಂಡಿರೋದು, ಇವರೇ ಮುಂಜಾನೆ ಮಾಡ್ಕೊಂಡಿರೋದು.
ಇಲ್ಲೇ ಇದೆ ನೋಡಿ ಸರ್, ಪಾಣಿ ಆರ್ ಟಿ ಸಿ ಇದೆ ಅವ್ರ ಹೆಸರಿಗೆ.
ಇದು ಸ್ವಾಮಿ
ನೀವು ತಗೊಂಡ್ರೆ ತೋರಿಸಿ.
ಇಟ್ಕೊಳ್ರ ಎಲ್ಲರೂ, ಎಲ್ಲಾರು ಕ್ಯಾಪ್ಚರ್ ಮಾಡಿ.
ಇವರೆಲ್ಲ ಎಲ್ಲ ಕಾರ್ಖಾನೆ ಅಂತ ಮಾಡಿಸ್ಕೊಂಡು ಎಲ್ಲರ ಹತ್ರನೂ ಎ ಸಿ ತಹಶೀಲ್ದಾರು ಎ ಸಿಯಿಂದ ಅಲ್ಲೇ ಆರ್ಡರ್ ಮಾಡಿಸ್ಕೊಂಡಿದ್ದಾರೆ. ಡಿ ಸಿ ಮನವಿಗೆ ಹೋಗಿಲ್ಲ. ಈಗ ಒಂದು ವರ್ಷಕ್ಕೆ ಬಂದಿದ್ದಾರೆ ಅಕ್ಕಪಕ್ಕ ಜಮೀನರು. ಅದಕ್ಕೋಸ್ಕರ
ಕಾಪಿ ಅದ್ರ ಕಾಪಿ ಇದ್ರೆ
ಇಲ್ಲೇ ವಿಧಾನಸೌಧದಲ್ಲಿ ಎಲ್ಲ ನಾವು ಧರಣಿ ಕುತ್ಕೊತೀವಿ ಎಲ್ಲರೂ ಬಂದು. ಅದಕ್ಕೆ ಮುಂದಕ್ಕೆ ಅನಾಹುತ ಆಗದಂಗೆ ಇದು ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ ನೀವು.
Public Ride News, Hassan.